ಉಂಟು. ಹಾಯ್ ಹಲೋ ಗಾಯ್ಸ್, ಹೇಗಿದ್ರಿ ಎಲ್ಲರೂ? ಸೌಖ್ಯ ಇದ್ದೀರಿ ಅಂತ ಅನ್ಕೊಳ್ತೇನೆ. This is Coastal Queen Vlogs, welcome back to my channel. ಬೆಳಿಗ್ಗೆ ನಾವು ಸ್ಟಾರ್ಟ್ ಮಾಡೋದೇ ಮಲ್ಲಿಗೆ ಹೂವಿಂದ, ಯಾಕಂದ್ರೆ ಅದೊಂದು ಕೆಲಸ ಆದಮೇಲೆ ಮತ್ತೆ ಫಿನಿಶ್ ಎಲ್ಲ ಬೇರೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋದು. ಸೊ ಈಗ ಹೋಗ್ಲಿಕ್ಕೆ ಉಂಟು ಮಲ್ಲಿಗೆ ಹೂ ಕೊಯ್ಲಿಕ್ಕೆ. ಇಲ್ಲಿ ಕೆಳಗೆ ಹೋಗಿದ್ದಾರೆ ಅಪ್ಪ, ಮತ್ತೆ ಕಟ್ಟಬೇಕು. ಸೊ ವಿಡಿಯೋ ಸ್ಟಾರ್ಟ್ ಮಾಡುವ, let's go. ಬೆಳಿಗ್ಗೆ ನಿಂಗೆ ಗೊತ್ತಿದೆ, ನಾನು ಬಾದಾಮ್ ಒಂದು ಈಗ ಹೊಸತು ರೂಟೀನ್ ಸ್ಟಾರ್ಟ್ ಮಾಡಿದ್ದೇನೆ, ಅದರ ವೀಡಿಯೋ ಕೂಡ ಹಾಕಿದೆ ನಿಮಗೆ. ಸೊ ನಾನು ಕಂಟಿನ್ಯೂ ಆಗಿ ತಿಂತಾ ಇದ್ದೇನೆ. ಹೇರ್ ಕೂಡ ಒಳ್ಳೆಯದಾಗ್ತದೆ ಅಂತ ಹೇಳಿ, ಹೆಲ್ತಿಗೆ ಕೂಡ ಒಳ್ಳೆಯದಂತ ಹೇಳಿ. ಸ್ವಲ್ಪ ನಂದು ಹೇರ್ ಕೂಡ ಈಗ ಉದುರುದು ಸ್ವಲ್ಪ ಕಮ್ಮಿ ಆದ ಹಾಗೆ ಕಾಣ್ತಾ ಉಂಟು ನನಗೆ ತಿಂದು. ನೀವು ಕೂಡ ಟ್ರೈ ಮಾಡಿ ಒಮ್ಮೆ. ಹೀಗೆ ಸಿಪ್ಪೆ ತೆಗೆದು ತಿಂದರೆ ಉಂಟಲ್ಲ, ಸ್ವಲ್ಪ ಒಳ್ಳೆಯದಾಗ್ತದೆ ಅಂತ ಹೇಳಿದರು ಕೆಲವು ಜನ. ಯಾಕಂದರೆ ಅದು ಇಲ್ಲದ್ರೆ ಪಿತ್ತ ಆಗ್ತದಂತೆ ಸಿಪ್ಪೆ ಸಮೇತ ತಿಂದರೆ, ಅದಕ್ಕೋಸ್ಕರ. ಡ್ರೈ ಫ್ರೂಟ್ಸ್ ಇದು ನಟ್ಸ್ ತಗೊಂಡಿದ್ದೇನೆ. ಅದು ನಾನು ಖಾಲಿ ಬಾದಾಮಿ ಇದ್ದದ್ದು ಮಾತ್ರ ತಗೊಂಡೆ ನೋಡಿ. ಎಷ್ಟು ಖಾಲಿಯಾಗಿದೆ ತಿಂದು ತಿಂದು. ಎಷ್ಟು ನೋಡಿ, ಇಷ್ಟುಂಟು. ಒಂದು ಮೂರು ಮೂರು ನಾಲ್ಕು ನಾಲ್ಕು ತಿಂದರೆ ಸಾಕು ದಿವಸ ದಿನಾಲು. ನಾನು ಅಷ್ಟೇ ತಿನ್ನೋದು, ನಾಲ್ಕು ನಾಲ್ಕು ತಿಂತೇನೆ ಅಷ್ಟೇ. ಬಾದಾಮಿ ತಗೊಂಡದ್ದು ಫುಲ್ಲು ಬೀಜ ಎಲ್ಲ ಇದ್ದದ್ದು ಉಂಟು, ಕ್ಯಾಶ್ಯೂ ಎಲ್ಲ ಇದ್ದದ್ದು ಇತ್ತು. ಅದು ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳಿ. ಮತ್ತು ಇದು ಬಾದಾಮಿ ನನಗೆ ಇಷ್ಟ ತುಂಬ. ಆಲ್ಮಂಡ್ಸ್ ಉಂಟಲ್ಲ, ಸ್ವಲ್ಪ ಹೇರಿಗೂ ಕೂಡ ಒಳ್ಳೆಯದಾಗ್ತದೆ. ಒಂದು ಹೇರ್ ಕೂಡ ಉದುರ್ತದಲ್ಲ, ಸೊ ಅದಕ್ಕೋಸ್ಕರ ಇದು 200 ರುಪೀಸ್ ಇದೊಂದು ಬಾಕ್ಸಲ್ಲಿ. ಬೇರೆ ಬೇರೆದಿತ್ತು, ಬೇರೆ ಫುಲ್ಲು ಇರುವಂಥದ್ದು ಕೂಡ ಇತ್ತು, ಅಂದರೆ ಎಲ್ಲ ಕ್ಯಾಶು ಎಲ್ಲ ಒಟ್ಟಿಗೆ ಇರುವಂಥದ್ದು ಇತ್ತು. ಬಟ್ ನಾನು ಬಾದಾಮಿ ಇದ್ದದ್ದು ಮಾತ್ರ ತಗೊಂಡೆ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಇವರದೊಂದು ಕಾಯಿಜಿರ್ತದೆ ನನಗೆ ಬ್ರಷ್ ಮಾಡಿ ಬಂದ ಮೇಲೆ. ಯಾಕಂದರೆ ಬಿಸ್ಕೆಟ್ ಹಾಕಲಿಕ್ಕೆ, ಅದು ಸಹ ಮಾರಿ ಬಿಸ್ಕೆಟ್ ಹಾಕಬೇಕು. ಬೇರೆ ಬಿಸ್ಕೆಟ್ ಎಲ್ಲ ತಿನ್ನುವ ಅಭ್ಯಾಸ ಇಲ್ಲ ಇವರಿಗೆ ಇಬ್ಬರಿಗೆ ಸಹ. ಅವರಿಬ್ಬರಿಗೆ ಸಹ ಮಾರಿ ಬಿಸ್ಕೆಟ್ ಅಂದರೆ ಉಂಟಲ್ಲ, ಅದಿದ್ರೆ ಸಾಕು. ಮತ್ತೆ ಊಟ ಬೇಡ ಎಂತ ಬೇಡ. ಇನ್ನು ಮಧ್ಯಾಹ್ನ ಊಟ, ಬೆಳಿಗ್ಗೆ ಒಂದು ಅದರದ್ದೊಂದು. ಆದರೆ ಮಾರಿ ಬಿಸ್ಕೆಟು ಇಷ್ಟು ದೊಡ್ಡ ಲೊಕಟ್ ತಂದೇನೆ ನೋಡಿ, ಎಷ್ಟು ದೊಡ್ಡದು ಬಿಸ್ಕೆಟ್ ತಂದೇನೆ. 20 ರೂಪಾಯಿ, ಹೌದು 25 ರೂಪಾಯಿದು. ಇದು ನಾವು ತಿಂದದಲ್ಲ, ಇವುಗಳೇ ಇಬ್ಬರು ತಿಂದು ಖಾಲಿ ಮಾಡಿದ್ದು ಎಲ್ಲ. ನೋಡಿ, ಹರಿವೆ ಮಾಡಿದ್ದು ಇಷ್ಟು ದೊಡ್ಡದಾಗಿದೆ. ಕೆಲವು ಮೊಗ್ಗೆ, ಕೆಲವು ಮೊನ್ನೆ ಎಲ್ಲ ಈ ನಾಯಿಗಳು ಅದರಲ್ಲಿ ಹೊರಳಾಡಿ ಎಲ್ಲ ಸತ್ತೋಗಿದೆ ಕೆಲವು. ನೋಡಿ, ಈಗ ಸ್ವಲ್ಪ ಸ್ವಲ್ಪ ಬಂದಿದೆ ಮೇಲೆ, ಇಷ್ಟು ಬಂದಿದೆ ಫುಲ್. ಇಷ್ಟಾದರೂ ಬಂದಿದೆ, ಮೊನ್ನೆ ಅಂತ ಇಷ್ಟು ಸೇರಲಿಲ್ಲ. ಇನ್ನು ಹೂ ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ತುಂಬ ಇಲ್ಲ, ಹೂ ಕಮ್ಮಿ. ಸೊ ಇದ್ದದನ್ನು ಸ್ವಲ್ಪ ಹುಡುಕಿ ಹುಡುಕಿ ಕೊಯ್ಯುವಾಗ ಸ್ವಲ್ಪ ಲೇಟ್ ಆಗ್ತದೆ.
ನೋಡಿ, ಕೆಲವು ಎಲೆ ಉದುರ್ಲಿಕ್ಕೆಲ್ಲ ಸ್ಟಾರ್ಟ್ ಆಗಿದೆ. ಇದು ಇನ್ನು ಚಿಗುರ್ಲಿಕ್ಕೆ, ಯಾಕಂದರೆ ನಾವು ಮೊನ್ನೆ ಇದಕ್ಕೆಲ್ಲ ಬಿಡಿಸಿ ಎಲ್ಲ ಗೊಬ್ಬರ ಎಲ್ಲ ಹಾಕಿದ್ದೇವಲ್ಲ, ಹಾಗಾಗಿ ಇನ್ನು ಚಿಗುರ್ತವೆ. ಅದಕ್ಕೋಸ್ಕರ ಎಲೆ ಎಲ್ಲ ಉದುರ್ತಾ ಉಂಟು. ಇನ್ನು ಚಿಗುರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಹೆಚ್ಚಾಗಿ. ನಾನು ಮತ್ತೆ ಅಪ್ಪ ಕಟ್ಟುದು, ಯಾಕಂದರೆ ಅಮ್ಮ ಒಳಗೆ ತಿಂಡಿ ಮಾಡ್ತಿರ್ತಾರೆ. ಈಗ ಸ್ವಲ್ಪ ಕಮ್ಮಿ ಅಲ್ಲ ಹೂ, ಅದಕ್ಕೋಸ್ಕರ ಇಬ್ಬರು ಸಾಕು ಕಟ್ಟಲಿಕ್ಕೆ ಅಂತ ಹೇಳಿ ನಾನು ಮತ್ತೆ ಅಪ್ಪ ಕಟ್ಟುದು. ಅವರು ಸ್ವಲ್ಪ ಸ್ಲೋ ಕಟ್ತಾರೆ, ನಾನು ಸ್ವಲ್ಪ ಸ್ಪೀಡ್ ಕಟ್ತೇನೆ. ನನಗೆ ಅಭ್ಯಾಸ ಉಂಟು, ಅವರಿಗೆ ಅಷ್ಟು ಕಟ್ಟಲಿಕ್ಕೆ ಬರುವುದಿಲ್ಲ. ಅವರು ಒಂದೊಂದು ಹೆಕ್ಕುವಾಗ ಆಗ್ತದೆ, ಯಾಕಂದರೆ ತುಂಬ ವರ್ಷದಿಂದ ಕಟ್ತಾ ಇದ್ದರು, ಅವರಿಗೆ ಆಗುದಿಲ್ಲ. ಈಗ ಸ್ವಲ್ಪ ವಯಸ್ಸೆಲ್ಲ ಆಗ್ತದಲ್ಲ, ಅವರಿಗೆಲ್ಲ ಆಗುದಿಲ್ಲ ಹೆಚ್ಚಾಗಿ, ಅದು ಹಿಡಿಲಿಕ್ಕೆ ಸಿಗುದಿಲ್ಲ, ಯಾಕಂದರೆ ಅದು ಕೈಯಲ್ಲಿ ನಡುಗ್ತಾ ಇರ್ತದೆ, ಅದಕ್ಕೋಸ್ಕರ. ಸೊ ಅವರು ಸ್ವಲ್ಪ ಸ್ಲೋ. ಮತ್ತು ಮಡಚಲಿಕ್ಕೆ ಅಮ್ಮ ಬಂದರು, ಯಾಕಂದರೆ ಅವರು ಸ್ವಲ್ಪ ಕೈಯಲ್ಲಿ ಮಡಚ್ತಾರೆ. ನಿಮ್ಗೆ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಕೈಯಲ್ಲಿ ಮಲ್ಲಿಗೆ ಹೂ ಮಡಚಲಿಕ್ಕೆ ಅದು ತುಂಬ ಕಷ್ಟ ಉಂಟು, ಹಿಡಿಲಿಕ್ಕೆ ಸಿಗುವುದಿಲ್ಲ. ಅವರು ಹೀಗೆಲ್ಲ ಸ್ವಲ್ಪ ಕೆಳಗಿಟ್ಟು ಮತ್ತು ಕೈಯಲ್ಲಿ ಹಿಡ್ಕೊಂಡು ಮಡಚ್ತಾರೆ ನೋಡಿ. ಬ್ಯಾಲೆನ್ಸ್ ಬಂದವರಿಗೆ ಮಾತ್ರ ಆಗುದು, ಇಲ್ಲದ್ರೆ ಹೂವೆಲ್ಲ ಹಾಳಾಗುತ್ತೆ. ನಾನು ಹೆಚ್ಚಾಗಿ ನೆಲದಲ್ಲಿ ಮಡಚುವುದು, ಅಮ್ಮನದು ಕೈಯಲ್ಲಿ. ಅವರಿಗೆ ನೆಲದಲ್ಲಿ ಆಗುದಿಲ್ಲ, ಅವರು ಕೈಯಲ್ಲಿ ಮಡಚಿದ್ರೆ ಅವರಿಗೆ ಕ್ಲೀನ್ ಬರ್ತದೆ, ನನಗೆ ನೆಲದಲ್ಲಿ ಮಡಚಿದ್ರೆ ಕ್ಲೀನ್ ಬರ್ತದೆ. ಅಷ್ಟು ಸುಲಭದ ಕೆಲಸ ಅಲ್ಲ ಇದು ಕೈಯಲ್ಲಿ ಮಾಡುದು. ನೋಡಿ ಅವರೆಷ್ಟು ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ನಮಗೆಲ್ಲ ಆಗ್ಲಿಕ್ಕಿಲ್ಲ. ನಮ್ಮದು ಆಚೆ ಈಚೆಯಿಂದ ಎಲ್ಲ ಹೊರಗೆ ಬರ್ತದೆ, ಅದು ಔಟ್ಸೈಡ್ ಒಳಗಿದ್ದು ಹೂವೆಲ್ಲ ಉಂಟಲ್ಲ, ಅದಕ್ಕೋಸ್ಕರ ಅವರಿಗೆ ಗೊತ್ತುಂಟು ಅಮ್ಮನಿಗೆ. ಹಾಗಾಗಿ ಅವರ ಹತ್ರ ಮಡಚಲಿಕ್ಕೆ ಹೇಳಿದೆ, ನಾನು ನೆಲದಲ್ಲಿ ಮಡಚುವುದು.
ನಮಗೆ ಚಾಗೆ ನನ್ನ ಇಷ್ಟದ ತಿಂಡಿ ತೋರಿಸ್ತೇನೆ. ಎಲ್ಲರಿಗೂ ಕೂಡ ಇಷ್ಟ, ಕೆಲವರಿಗೆ ತುಂಬ ಇಷ್ಟ, ನನಗೆ ಪಂಚಪ್ರಾಣ. <laughs> ಸೊ ಹೋಗುವ ತಿನ್ನುವ. ಏನು ತಿಂಡಿ ಗೆಸ್ ಮಾಡಿ ನೋಡಿ. ಅರಶಿನ ಎಲೆ ಗಟ್ಟಿ ನನಗೆ ತುಂಬ ಇಷ್ಟ. ಇದು ಅಮ್ಮ ಇಟ್ಟದ್ದು ಮಿಡ್ಲಲ್ಲಿ, ಅಂದರೆ ಅವುಗಳ ಇಡುವಾಗ ಆಚೆ ಈಚೆ ಹೋಗಬಾರ್ದಲ್ಲ ಎಲೆ, ಅದಕ್ಕೋಸ್ಕರ ಸೈಡ್ ಸೈಡಲ್ಲಿ ಇಡ್ಲಿಕ್ಕೆ ಆಗ್ತದೆ. ಆಗ ಇದು ಇದು ಇಟ್ಟರೆ, ಗೆರಟೆ ಇಟ್ಟರೆ ತೆಂಗಿನಕಾಯಿದು ಸೈಡ್ ಸೈಡಲ್ಲಿ ಗಟ್ಟಿ ಇಡ್ಲಿಕ್ಕೆ ಆಗ್ತದೆ, ಅದಕ್ಕೋಸ್ಕರ ಅರಶಿನ ಎಲೆ ಗಟ್ಟಿ. ಒಳಗೆ ಅದಕ್ಕೆ ಬೆಲ್ಲ ಮತ್ತು ತೆಂಗಿನ ಹುರಿ ಹಾಕಿರ್ತಾರೆ, ಸೂಪರ್ ಆಗಿರ್ತದೆ. ನಮ್ಮ ಹತ್ರ ಎಲೆ ತುಂಬ ಇತ್ತು, ಹಾಗಾಗಿ ದಿವಸಲಿ ಈಗ ಆಗ್ತಾ ಉಂಟು. ವಾರಕ್ಕೆ ಒಮ್ಮೆ, ವಾರಕ್ಕೆ ಎರಡು ಸಲ ಇದೆಲ್ಲ ಆಗ್ತಾ ಉಂಟು, ಖಾಲಿ ಆಗೋ ತನಕ. ಉಂಟಲ್ಲ, ಒಂದು ಮೂರ್ನಾಲ್ಕು ತನಕ ಅದು ತಿಂತೇನೆ ಹೆಚ್ಚಂದ್ರೆ. ಅದು ನಾನು ಬಿಡುದಿಲ್ಲ. ಕೋಸ್ಟಲ್ ಏರಿಯಾದವರಿಗೆ ಅದೆಲ್ಲ ತುಂಬ ಇಷ್ಟ ಅರಶಿನ ಎಲೆ. ನಮ್ಮಲ್ಲಿ ಇತ್ತು ಸ್ವಲ್ಪ, ಆದರೆ ಹಾಳಾಗಲಿಲ್ಲ ಅದು ಗಿಡ. ನಾವು ಗೊಬ್ಬರದ ಹತ್ರ ನೆಟ್ಟದಲ್ವ, ಗೊಬ್ಬರ ರಾಶಿ ಹತ್ರ, ಹಾಗಾಗಿ ಅದು ತುಂಬ ಬೆಳೆದು ಬೆಳೆದು ಈಗ ಸಹ ಚಂದ ಉಂಟು ಎಲೆ, ಅಂದರೆ ಹಾಳಾಗಲಿಲ್ಲ ಎಂತ ಸಹ, ಇನ್ನೂ ಸಹ ಹಸಿ ಹಸಿ ಉಂಟು ಎಲೆ. ಹಾಗಾಗಿ ಮಾಡ್ತಾ ಇರ್ತಾರೆ ಅಮ್ಮ. ನನಗೆ ಅಂತೂ ಇಷ್ಟ, ನಾನು ನಿನ್ನೆ ಹೇಳಿದ್ದೆ, ಅದಕ್ಕೋಸ್ಕರ ಅವತ್ತು ಬೆಳಿಗ್ಗೆ ಮಾಡಿಟ್ಟಿದ್ದಾರೆ. ನಿನ್ನೆ ಅದನ್ನು ಮಾಡಿಟ್ಟಿದ್ರು, ಇವಾಗ ಬಿಸಿ ಇಟ್ಟದಷ್ಟೇ. ರಾತ್ರಿ ಮಾಡಿಟ್ಟರೆ ಒಳ್ಳೆಯದಾಗ್ತದೆ, ಬೆಳಿಗ್ಗೆ ಪುರ್ಸೊತ್ತಿಲ್ಲ. ಅದಕ್ಕೆ ತುಂಬ ಕೆಲಸ ಉಂಟು ಕಡಿಲಿಕ್ಕೆ, ಮತ್ತೆ ಅದಕ್ಕೆ ತೆಂಗಿನ ಹುರಿ ಬೆಲ್ಲ ಎಲ್ಲ ಹಾಕಿ ಅದು ಪುನಃ ಬಿಸಿ ಆಗಬೇಕು. ಅದಕ್ಕೋಸ್ಕರ ನಿನ್ನೆ ಮಾಡಿಟ್ಟರೆ ಇವತ್ತು ಬೆಳಿಗ್ಗೆ ರಪಕ್ಕ ತಿನ್ಬೋದಲ್ಲ, ಅದಕ್ಕೋಸ್ಕರ. ಸೊ ಯಾರಿಗೆಲ್ಲ ಇಷ್ಟ ಅರಶಿನ? ಹಟ್ಟಿ ಕೆಲಸ ಎಲ್ಲ ಆಯಿತು, ದನ ಎಲ್ಲ ಕಟ್ಟಿ ಗೊಬ್ಬರ ಎಲ್ಲ ತೆಗೆದು ಬಂದಿದ್ದೇನೆ. ಈಗ ನನ್ನ ಅಮ್ಮ ಇದಕ್ಕೆ ಸಗಣಿ ನೀರು ಹಾರಿಸ್ತಿದ್ದಾರೆ ಇದಕ್ಕೆ ಅಂಗಳಕ್ಕೆ. ಸೊ ಸ್ವಲ್ಪ ಚಂದ ಕಾಣ್ತದೆ. ಈಗ ಹುಲ್ಲೆಲ್ಲ ತೆಗ್ದೇವೆ ನಾವು, ಕ್ಲೀನ್ ಮಾಡ್ತೇವಲ್ಲ, ಸೊ ಹಾಗಾಗಿ ಅದು ಹಾಕ್ತಿದ್ದಾರೆ. ಈ ಅಂಗಳಕ್ಕೆ ಸಗಣಿ ಹಾಕುದುಂಟಲ್ಲ, ನನಗೆ ತುಂಬ ಖುಷಿಯಾಗುದು. ಯಾಕಂದರೆ ಸ್ವಲ್ಪ ಕ್ಲೀನ್ ಇರ್ತದೆ, ಮತ್ತು ನಮ್ಮ ಸಿಮೆಂಟ್ ಹಾಕುವುದು ಅದಕ್ಕಿಂತ ಸಹ ಇದೊಂಥರ ಹಳ್ಳಿ ಲುಕ್ ಕಾಣ್ತದೆ. ಈ ಸಗಣಿ ಹಾರಿಸಿದ್ರೆ ಉಂಟಲ್ಲ ಅಂಗಳದಲ್ಲಿ ಒಂಥರ ಹಳ್ಳಿ ಲುಕ್.
ಅವರದೆಲ್ಲ ಇದು ನಂಬಿಕೆ ಉಂಟು, ಮಳೆ ಬರ್ತದೆ ಅಂತ, ಅದಕ್ಕೋಸ್ಕರ ನೋಡ್ಲಿಕ್ಕೂ ಕೂಡ ಖುಷಿ ಅಂತ. ಎಲ್ಲ ಆಯಿತು, ಮಧ್ಯಾಹ್ನ ಆಗಿದೆ. ಇಷ್ಟೆಲ್ಲ ಕೆಲಸ ಆಗುವಾಗ, ಹಟ್ಟಿ ಕೆಲಸ ಆಗುವಾಗ ನನ್ನೊಂದು 11 ಗಂಟೆ ಆಗ್ತದೆ, ಕೆಲವೊಮ್ಮೆ 12 ಗಂಟೆ ಕೂಡ ಆಗ್ತದೆ. ಸೊ ಇನ್ನು ಸ್ವಲ್ಪ ಊಟ ಮಾಡುದು ಮಧ್ಯಾಹ್ನ. ತರಕಾರಿ ನಮಗೆ ಸುವರ್ಣಗೆಡ್ಡೆ ನಮ್ಮದಿತ್ತು ಮನೆ ಹತ್ರ, ಅದನ್ನೇ ನಿನ್ನೆ ಅಗ್ದಿದ್ರು ಅಪ್ಪ. ಸೊ ಅದರದ್ದೇ ಪಲ್ಯ ಮಾಡಿದ್ದು. ಇನ್ನು ಊಟ ಆದಮೇಲೆ ಸಂಜೆ ಕೆಲಸ ಸ್ಟಾರ್ಟ್ ಆಗ್ತದೆ. ಸ್ವಲ್ಪ ಹುಲ್ಲಿಗೆ ಹೋದ್ಮೇಲೆ ಮನೆಗೆ ಮಲ್ಲಿಗೆ ಗಿಡದ್ದು ಸ್ವಲ್ಪ ಮದ್ದೆಲ್ಲ ಹಾಕ್ಲಿಕ್ಕೆ ಉಂಟಂತೆ, ಅದಕ್ಕೋಸ್ಕರ ಅದಕ್ಕೆ ಈಗ ಬೇಗ ಹುಲ್ಲು ಹೋಗಿ ತಂದು ಮತ್ತೆ ಮದ್ದು ಹಾಕುದು ಮಲ್ಲಿಗೆ ಗಿಡಕ್ಕೆ. ಸಂಜೆ ಹೊತ್ತಾಗಿದೆ ಒಂದು ಸ್ವಲ್ಪ, ಒಂದು 3-4 ಗಂಟೆ ಹಾಗೆ. ಇದು ನಮ್ಮದು ಅಮ್ಮ ಶಾಪಿಂದ ತರೋದು ಆ್ಯನಿಮೀಲ್ ಅಂತ ಆರ್ಗಾನಿಕ್ ಮ್ಯಾನ್ಯೂರ್ ಗೊಬ್ಬರ, ಅದು ಆರ್ಗಾನಿಕ್ ಗೊಬ್ಬರ. ಸೊ ಅದನ್ನು ಹಾಕುದು ಈಗ ತೆಂಗಿನ ಮರಕ್ಕೆ, ಶುಂಠಿ, ಬೆಂಡೆಕಾಯಿ, ಟೊಮ್ಯಾಟೊ, ಬಾಳೆ ಗಿಡಕ್ಕೆ ಎಲ್ಲದಕ್ಕೆ ಆಗ್ತದೆ ಅದು, ತರಕಾರಿಗಳಿಗೆ. ಮತ್ತು ಹೂವಿನ ಗಿಡಕ್ಕೆ ಕೂಡ ಅದನ್ನೇ ಕೊಡ್ತಾರೆ ಹೆಚ್ಚಾಗಿ. ಇದಕ್ಕೆ 133 ರುಪೀಸ್ ಒಂದು ಪ್ಯಾಕೆಟಿಗೆ, 133. ನೋಡಿ, ಎಲ್ಲ ಹಣ್ಣು ಹಂಪಲು ಹೂವಿಗೆ ಕೂಡ ಹಾಕ್ತಾರೆ, ತರಕಾರಿಗಳಿಗೆ ಕೂಡ. ಸಂಜೆ ಹೊತ್ತು ಎಲ್ಲ ಹಾಕಿರ್ತಾರೆ, ಎಲ್ಲದಕ್ಕೆ ಹಾಕಿದ್ರು ಸಗಣಿಯಲ್ಲಿ ಮಿಕ್ಸ್ ಮಾಡಿ ಅದನ್ನು. ಸೊ ನೀರು ಕೂಡ ಬಿಟ್ಟಾಗಿದೆ ಅಪ್ಪದ ಮೇಲೆ. ಮತ್ತು ನೀರು ಕೊಡ್ತಾ ಇರಬೇಕು, ಇನ್ನು ಜಾಸ್ತಿ ಬಿಡಬಾರ್ದು. ಹರಿವಿಗೆ ಸ್ವಲ್ಪ ಹಾಕಿದ್ರು ಅನಿಸುತ್ತೆ, ಸ್ವಲ್ಪ ನೀರು ಕೂಡ ಹಾಕಿದ್ದಾರೆ ಅದಕ್ಕೆ. ನೋಡಿ, ಸಂಜೆ ಹೊತ್ತಿಗೆ ಒಣಗಿ ಎಲ್ಲ ಎಷ್ಟು ಚಂದ ಕಾಣ್ತದೆ ನೋಡಿ, ಕ್ಲೀನ್ ಕಾಣ್ತದೆ ಅಂತ ಒಂದು ಖುಷಿ ಆಗ್ತದೆ ಹಳ್ಳಿ ಗೆಟಪ್ ಬಂದಾಗ ಉಂಟಲ್ಲ. ಈ ಸಿಮೆಂಟ್ ಎಲ್ಲ ಬಿಸಿ ಸಹ ಜಾಸ್ತಿ, ಅದು ಇದರಿಂದ ಸ್ವಲ್ಪ ಕ್ಲೀನ್, ಈ ಸೊಳ್ಳೆ ಎಲ್ಲ ಬರೋದು ಸಹ ಸ್ವಲ್ಪ ಕಮ್ಮಿ ಆಗ್ತದೆ, ಅದಕ್ಕೋಸ್ಕರ. ಮತ್ತೆ ಇವನ್ ನೋಡಿ ಕಿಟಕಿಯಲ್ಲಿ ಕುತ್ಕೊಂಡು ನೋಡುದು ಯಾಕೆ ಹೇಳಿ ನೋಡುವ. ಅವನಿಗೆ ಬದಿ ಮನೆಯದ್ದು ದೊಡ್ಡ ಗಂಟ ಬೆಕ್ಕು ಬರ್ತದಂತ ಹೇಳಿ ಅವನು ಅದಕ್ಕೆ ಅದರಲ್ಲಿ ಕಿಟಕಿಯಿಂದಲೇ ಕುತ್ಕೊಂಡು ನೋಡುದು, ಜಾಸ್ತಿಯಾಗಿ ಹೊರಗೆ ಹೋಗುದಿಲ್ಲ ಅವನು. ಇವನು ನೋಡಿ ಅಲ್ಲಿ ಕುತ್ಕೊಂಡು ನೋಡ್ತಾನೆ, ಹೆದ್ರಿಕೆ ಆಗ್ತದೆ, ಅವುಗಳು ಕಚ್ಚಿತವೆ, ಅದಕ್ಕೋಸ್ಕರ ಅವನು ಅಲ್ಲಿ ಕುತ್ಕೊಂಡು ನೋಡ್ತಾ ಇರ್ತಾನೆ. ಸೊ ಫೈನಲಿ ಎಲ್ಲ ಫಿನಿಶ್ ಕೆಲಸ. ಹುಲ್ಲೆಲ್ಲ ತಂದಿದ್ದೇವೆ, ಮತ್ತು ಹೂವಿನ ಗಿಡಕ್ಕೆ ಸಹ ಮದ್ದು ಹಾಕಿ ಆಯಿತು. ನಾನು ತೋರಿಸ್ತೇನಲ್ಲ, ಅದೇ ಮದ್ದು ಹಾಕ್ತಾರೆ. ಮೂಡುಬೆಳ್ಳೆಯಿಂದ ತಕೊಂಡು ಬರೋದು, ಶಾಪಲ್ಲಿ ಇರ್ತದೆ ಅದು. ಯಾಕೆ ಹಾಕ್ಪ, ಚಿಗುರು ಬರಲಿಕ್ಕೆ ಏನು ಮೇ ಬಿ ಹಾಕ್ತಾರೆ ಅನಿಸುತ್ತೆ, ಅದು ಚಿಗುರು ಬರಲಿಕ್ಕೆ ಅಂತ ಹೇಳಿದರು. ಸ್ವಲ್ಪ ಸಗಣಿ ನೀರು ಇರ್ತದಲ್ಲ ನಮ್ಮದು ಉಳಿದಿರ್ತದಲ್ವ, ಅದಕ್ಕೆ ಸ್ವಲ್ಪ ಬೆರೆಸಿ ಅವರು ಮತ್ತು ನೆಲಕಡಲೆ ಹಿಂಡಿಯೊಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಹಾಕುದು, ಅದರ ಒಟ್ಟಿಗೆ ಹಾಕುದು ಅದನ್ನು. ಅದು ಹೇಗೆ ಪ್ಯಾಕಲ್ಲಿ ಇರ್ತದೆ ಅದು, ಎಲ್ಲ ಗಿಡ ತರಕಾರಿಗಳಿಗೂ ಕೂಡ ಆಗ್ತದೆ. ಸೊ ಅದನ್ನೇ ಹಾಕುದು, ಬೇರೆ ಏನು ಹಾಕುದಿಲ್ಲ. ಅದನ್ನು ತಗೊಂಡು ಬರ್ತಾರೆ. <laughs> ಅಷ್ಟು ನಾನು ಹಣ ತೋರಿಸಿಲ್ಲ ಅದಕ್ಕೆ, ಅಷ್ಟಿರ್ತದೆ ಒಂದು ಪ್ಯಾಕೆಟಿಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಇಲ್ಲಿ ಇರುವ ಬೆಲ್ ಐಕಾನ್ ಬಟನನ್ನು ಒತ್ತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್, ಜೈ ಹಿಂದ್.